ನಮಸ್ಕಾರ ಸ್ನೇಹಿತರೆ, ನಾವಿಷ್ಟು ದಿನ 100 ವರ್ಷ, 1000 ವರ್ಷ, ಮಿಲಿಯನ್ ಬಿಲಿಯನ್ ವರ್ಷಗಳ ಕತೆಗಳನ್ನು ಕೂಡ ಕೇಳಿದ್ದೀವಿ. ಆದರೆ ಈಗ ಜಗತ್ತಿನ ತುಂಬ ಸೆಪ್ಟಿಲಿಯನ್ ಅನ್ನೋ ಪದ ಹರಿದಾಡ್ತಾ ಇದೆ. ಸೆಪ್ಟಿಲಿಯನ್ ಅಂದರೆ ಒಂದರ ಮುಂದೆ 24 ಸೊನ್ನೆ ಇರೋ ಸಂಖ್ಯೆ. ಗೂಗಲ್ CEO Sundar Pichai ಇಷ್ಟು ದೊಡ್ಡ ಸಂಖ್ಯೆಯ ಪದವನ್ನು ಬಳಸಿ ಜಗತ್ತಿನ ತಲೆಗೆ ಹುಳ ಬಿಟ್ಟಿದ್ದಾರೆ. ಇವತ್ತಿನ ಅತ್ಯಂತ ಶಕ್ತಿಶಾಲಿ ಸೂಪರ್ ಕಂಪ್ಯೂಟರ್ 10 ಸೆಪ್ಟಿಲಿಯನ್ ವರ್ಷಗಳಲ್ಲಿ ಮಾಡೋ ಕೆಲಸವನ್ನ ನಮ್ಮ ಹೊಸ ಚಿಪ್ ಕೇವಲ 5 ನಿಮಿಷದಲ್ಲಿ ಮಾಡುತ್ತೆ ಅಂತ ಹೇಳಿದ್ದಾರೆ. ಇನ್ನೊಮ್ಮೆ ಕೇಳಿಸ್ಕೊಳ್ಳಿ, ಇವತ್ತಿನ ಅತ್ಯಂತ ಶಕ್ತಿಶಾಲಿ ಸೂಪರ್ ಕಂಪ್ಯೂಟರ್ 10 ಸೆಪ್ಟಿಲಿಯನ್ ವರ್ಷಗಳಲ್ಲಿ ಮಾಡೋ ಕೆಲಸವನ್ನ ಗೂಗಲ್ನ Willow Chip 5 ನಿಮಿಷಗಳಲ್ಲಿ ಮಾಡಿ ಆಗಿದೆ. ಹಾಗಿದ್ರೆ ಇದರ ವಿಶೇಷತೆ ಏನು? ಖುದ್ದು Elon Musk ಈ ಚಿಪ್ಗೆ ವಾವ್ ಅಂತ ಹೇಳಿರೋದು ಯಾಕೆ? ಈ ಚಿಪ್ Multiverse ಬಗ್ಗೆ ಚರ್ಚೆ ಹುಟ್ಟುಹಾಕಿರೋದು ಹೇಗೆ? ಅಸಲಿಗೆ Multiverse, ಕ್ವಾಂಟಮ್ ಮೆಕ್ಯಾನಿಕ್ಸ್ ಈ ಕಾನ್ಸೆಪ್ಟ್ ಎಲ್ಲ ಏನು? ಈ ಕಾಂಪ್ಲೆಕ್ಸ್ ವಿಜ್ಞಾನವನ್ನ ಸಿಂಪಲ್ ಆಗಿ ಅರ್ಥ ಆಗೋ ಥರ ನಾವೀಗ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಗಮನ ಕೊಟ್ಟು ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa.com, ನಾನು Amar Prasad. ಜಗತ್ತಿನ ಪವರ್ಫುಲ್ ವಸ್ತು ಸ್ನೇಹಿತರೆ, ಜಗತ್ತಲ್ಲಿ ಈಗ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗಿಂತ ಬೆಲೆ ಬಾಳೋ ವಸ್ತು ಯಾವುದಾದ್ರೂ ಇದ್ರೆ ಅದು ಈ Willow Chip. ಕಾರಣ ಇದರ ಪ್ರೊಸೆಸಿಂಗ್ ವೇಗ, ಪವರ್. ಒಂದು ರೆಫರೆನ್ಸ್ಗೆ ಹೇಳಬೇಕು ಅಂದರೆ ನಮ್ಮ ಬ್ರಹ್ಮಾಂಡಕ್ಕೆ ಇನ್ನೂ 10 ಸೆಪ್ಟಿಲಿಯನ್ ವರ್ಷ ವಯಸ್ಸಾಗಿಲ್ಲ. ಅಷ್ಟು ಹಳೆಯ ಕ್ಯಾಲ್ಕುಲೇಷನನ್ನು Willow Chip 5 ನಿಮಿಷದಲ್ಲಿ ಮಾಡುತ್ತೆ ಅಂದರೆ ಅದು ಈಗಿನ ಅಡ್ವಾನ್ಸ್ ಸೂಪರ್ ಕಂಪ್ಯೂಟರ್ಗಳಿಗಿಂತ ಎಷ್ಟು ಪಟ್ಟು ಫಾಸ್ಟ್ ಲೆಕ್ಕ ಹಾಕಿ. ಇದೊಂದು ನೆಕ್ಸ್ಟ್ ಜನ್ರೇಷನ್ನ ಕ್ವಾಂಟಮ್ ಚಿಪ್. ಕ್ವಾಂಟಮ್ ಚಿಪ್ ಅಂದರೆ ಕ್ವಾಂಟಮ್ ಮೆಕ್ಯಾನಿಕ್ಸ್ನ ತತ್ವಗಳ ಮೇಲೆ ಕೆಲಸ ಮಾಡೋ ಚಿಪ್. ಇಲ್ಲಿ ಕ್ವಾಂಟಮ್ ಮೆಕ್ಯಾನಿಕ್ಸ್ ಮತ್ತು ಕ್ವಾಂಟಮ್ ಫಿಸಿಕ್ಸ್ ಅಂದ್ರೆ ಏನು ಅಂತ ಕ್ವಿಕ್ ಆಗಿ ಹೇಳ್ಬಿಡ್ತೀವಿ. ಕೇಳೋಕೆ ಯಾವುದೋ ಭಯಂಕರವಾಗಿರೋ ನಾಲೆಜ್ ಅಂತ ಅನ್ಸುತ್ತೆ, ಆದರೆ ಸಿಂಪಲ್ ವಿಚಾರ ಇದು. ಜಗತ್ತಲ್ಲಿ ಎಲ್ಲ ವಸ್ತುಗಳು ರಚನೆಯಾಗಿರೋದು ಅಣುಗಳಿಂದ, ಆದರೆ ಈ ಅಣುಗಳು ರಚನೆಯಾಗಿರೋದು ಸಬ್ ಅಟಾಮಿಕ್ ಪಾರ್ಟಿಕಲ್ಸ್ನಿಂದ. ಉದಾಹರಣೆಗೆ proton, neutron, electron, positron, neutrino ಇವೆಲ್ಲ ಸಬ್ ಅಟಾಮಿಕ್ ಪಾರ್ಟಿಕಲ್ಸ್. ಇವುಗಳ ಬಗ್ಗೆ ಅಧ್ಯಯನ ಮಾಡೋ ಸಬ್ಜೆಕ್ಟೇ ಕ್ವಾಂಟಮ್ ಫಿಸಿಕ್ಸ್. ಅದೇ ರೀತಿ ಈ ಸಬ್ ಅಟಾಮಿಕ್ ಪಾರ್ಟಿಕಲ್ಗಳ ಚಲನೆ ಹಾಗೂ ಗುಣಗಳ ಬಗ್ಗೆ ಅಧ್ಯಯನ ಮಾಡೋ ಸಬ್ಜೆಕ್ಟ್ ಕ್ವಾಂಟಮ್ ಮೆಕ್ಯಾನಿಕ್ಸ್. ಆದರೆ ಈ ಪಾರ್ಟಿಕಲ್ಗಳಿಗೂ ಚಿಪ್ಗೂ ಏನು ಸಂಬಂಧ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಮೂಡ್ತಾ ಇರುತ್ತೆ. ಇದು ಅರ್ಥ ಆಗಬೇಕು ಅಂದರೆ ಕಂಪ್ಯೂಟರ್ ಅಥವಾ ಯಾವುದೇ ಎಲೆಕ್ಟ್ರಾನಿಕ್ ಡಿವೈಸ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ನಮಗೆ ಗೊತ್ತಿರಬೇಕು. ಇಲ್ಲಿ ಸ್ವಲ್ಪ ಜಾಸ್ತಿ ಗಮನ ಕೊಟ್ಟು ಕೇಳಿ ಸ್ನೇಹಿತರೆ. ಕಂಪ್ಯೂಟರ್ನಲ್ಲಿ ಬಿಟ್ಸ್, ಕ್ವಾಂಟಮ್ ಕಂಪ್ಯೂಟರ್ನಲ್ಲಿ ಕ್ಯೂಬಿಟ್ಸ್.
ಯಾವುದೇ ಕಂಪ್ಯೂಟರ್ ಕೆಲಸ ಮಾಡೋದು ಬಿಟ್ಗಳಿಂದ. 0 ಹಾಗೂ 1ಗಳನ್ನು ಬೈನರಿ ಕೋಡ್ ಅಥವಾ ಬಿಟ್ಸ್ ಅಂತ ಕರಿತೀವಿ. ನಾವು ಹೇಗೆ ಇನ್ಪುಟ್ ಕೊಟ್ಟರೂ ಅದು ಬೈನರಿ ರೂಪಕ್ಕೆ ಕನ್ವರ್ಟ್ ಆಗಿ ಹೋಗುತ್ತೆ. ಕಂಪ್ಯೂಟರ್ಗೆ ಅರ್ಥ ಆಗೋದು ಈ ಎರಡು ಅಕ್ಷರಗಳ ಭಾಷೆ ಮಾತ್ರ. ಉದಾಹರಣೆಗೆ ಕೀಬೋರ್ಡ್ನಲ್ಲಿ ನಾವು ಒಂದು ಕೀ ಒತ್ತಿದ್ರೆ 0 ಹಾಗೂ 1 ರೂಪದಲ್ಲಿ ಆ ಸಿಗ್ನಲ್ ಕಂಪ್ಯೂಟರ್ಗೆ ಹೋಗುತ್ತೆ. ಇನ್ನು ಸಿಂಪಲ್ ಆಗಿ ಹೇಳಬೇಕು ಅಂದರೆ, ಒಂದು ಕಾಯಿನ್ ಟಾಸ್ ಮಾಡಿದಾಗ ಹೆಡ್ ಅಥವಾ ಟೇಲ್ ಬೀಳ್ತಾವಲ್ಲ, ಅವೆರಡನ್ನ ಗುರುತಿಸೋ ಶಕ್ತಿ ಮಾತ್ರ ನಾರ್ಮಲ್ ಕಂಪ್ಯೂಟರ್ಗಿದೆ. ಆದರೆ ಕ್ವಾಂಟಮ್ ಕಂಪ್ಯೂಟರ್ಗಳು ಕಾಯಿನ್ ಟಾಸ್ ಮಾಡಿದಾಗ ಗಾಳಿಯಲ್ಲಿ ಕಾಯಿನ್ ತಿರುಗ್ತಾ ಇರುತ್ತಲ್ಲ, ಆ ಒಂದೊಂದು ಪೊಸಿಷನ್ನನ್ನು ಕ್ವಾಂಟಮ್ ಕಂಪ್ಯೂಟರ್ ರೀಡ್ ಮಾಡುತ್ತೆ. ಈ ರೀತಿ Willow Chip ಬರೋಬ್ಬರಿ 105 ಬಿಟ್ಗಳನ್ನು ಅರ್ಥ ಮಾಡ್ಕೊಳ್ಳುತ್ತೆ. ಆದರೆ ಇದು ಕ್ವಾಂಟಮ್ ಚಿಪ್ ಆಗಿರೋದ್ರಿಂದ ಇವುಗಳನ್ನು ಕ್ವಾಂಟಮ್ ಬಿಟ್ ಅಥವಾ ಕ್ಯೂಬಿಟ್ ಅಂತಾರೆ. Quantum Computing ಟೆಕ್ನಾಲಜಿ ಇಂಪ್ರೂವ್ ಆದಂತೆ ಈ ಕ್ಯೂಬಿಟ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನೊಂದು ಮೇಜರ್ ಡಿಫರೆನ್ಸ್ ಅಂದರೆ ನಾರ್ಮಲ್ ಕಂಪ್ಯೂಟರ್ಗಳಿಗಿಂತ ಕ್ವಾಂಟಮ್ ಕಂಪ್ಯೂಟರ್ಗಳು 4 ಪಟ್ಟು ಹೆಚ್ಚು ಔಟ್ಪುಟ್ ಕೊಡ್ತವೆ. ಇದೇ ಕಾರಣಕ್ಕೆ ಕ್ವಾಂಟಮ್ ಕಂಪ್ಯೂಟರ್ಸ್ ಬಹಳ ಪವರ್ಫುಲ್ ಹಾಗೂ ಸೂಪರ್ ಫಾಸ್ಟ್. ನಾರ್ಮಲ್ ಕಂಪ್ಯೂಟರ್ಗಿಂತ ಬಿಲಿಯನ್ ಟ್ರಿಲಿಯನ್ ಪಟ್ಟು ವೇಗವಾಗಿ ಕೆಲಸ ಮಾಡ್ತವೆ. ಟೆಕ್ನಾಲಜಿಯ ಫ್ಯೂಚರ್ ನಿಂತಿರೋದೇ ಈ ಕ್ವಾಂಟಮ್ ಕಂಪ್ಯೂಟರ್ಗಳ ಮೇಲೆ. ಮನುಷ್ಯ ಟೆಕ್ನಾಲಜಿಯಲ್ಲಿ ತಾನಂದುಕೊಂಡಿರೋ ವಿಚಾರಗಳನ್ನು ಸಾಧಿಸೋಕೆ ಈ ಕ್ವಾಂಟಮ್ ಕಂಪ್ಯೂಟರ್ಗಳಿಂದ ಸಾಧ್ಯ ಇದೆ. ಅಂಥ ವಿಚಾರಗಳಲ್ಲಿ Multiverse ಕಾನ್ಸೆಪ್ಟ್ ಕೂಡ ಒಂದು. ಈ Willow Chip ನಾವೆಲ್ಲ Multiverse ನಲ್ಲಿ ಜೀವಿಸ್ತಿರಬಹುದು ಅನ್ನೋದಕ್ಕೆ ಒಂದು ಸಾಕ್ಷ್ಯ ಕೊಟ್ಟಿದೆ. ಹಾಗಿದ್ರೆ Multiverse ಅಂದ್ರೆ ಏನು, ಚಿಪ್ಗೂ Multiverse ಗೂ ಏನು ಸಂಬಂಧ? ಬನ್ನಿ ನೋಡ್ತಾ ಹೋಗೋಣ. Multiverse ಸೈಫೈ ಸಿನಿಮಾ ನೋಡೋರಿಗೆ ಈ ಪದದ ಪರಿಚಯ ಇರುತ್ತೆ. Spider Man No Way Home ಸಿನಿಮಾದಲ್ಲಿ ಹಲವು ಯೂನಿವರ್ಸ್ಗಳ ಸ್ಪೈಡರ್ ಮ್ಯಾನ್ಗಳು ಒಂದೇ ಯೂನಿವರ್ಸ್ನಲ್ಲಿ ಜೊತೆಯಾಗ್ತಾರೆ. ಸ್ನೇಹಿತರೆ, ಯೂನಿವರ್ಸ್ ಅನ್ನೋ ಪದಕ್ಕೆ ಬಹುವಚನ Multiverse, ಬಹುಮುಖ ಬ್ರಹ್ಮಾಂಡ ಅನ್ಬೋದು. ನಮ್ಮ ಕಣ್ಣಿಗೆ ಒಂದೇ ಯೂನಿವರ್ಸ್ ಕಾಣಿಸುತ್ತೆ, ಅದರಲ್ಲಿ ಗ್ಯಾಲಾಕ್ಸಿಗಳಿವೆ, ನಕ್ಷತ್ರಗಳಿವೆ, ಗ್ರಹಗಳಿವೆ, ನಾವಿದ್ದೀವಿ. ನಾವು ನೋಡ್ತಿರೋ ಈ ಯೂನಿವರ್ಸನ್ನು ಅಬ್ಸರ್ವಬಲ್ ಯೂನಿವರ್ಸ್ ಅಂತೀವಿ. ಆದರೆ ಫಿಸಿಕ್ಸ್ನ ಒಂದು ಥಿಯರಿ ನಮ್ಮ ಕಣ್ಣಿಗೆ ಮರೆಯಾಗಿರೋ ಇನ್ನೂ ಬೇಕಾದಷ್ಟು ಯೂನಿವರ್ಸ್ಗಳಿವೆ ಅಂತ ಹೇಳುತ್ತೆ. ಅಸಂಖ್ಯಾತ ಯೂನಿವರ್ಸ್ಗಳಿವೆ ಅಂತ ಹೇಳುತ್ತೆ. ಅಲ್ಲದೆ ಆ ಯೂನಿವರ್ಸ್ಗಳಲ್ಲಿ ನಮ್ಮ ಹಾಗೆ ಇಂಟೆಲಿಜೆಂಟ್ ಸಿವಿಲೈಸೇಷನ್ಗಳು ಇರ್ಬೋದು ಅಂತ ಹೇಳುತ್ತೆ. ಅದೇ Multiverse ಕಾನ್ಸೆಪ್ಟ್. ಇದೊಂದು ಹೈಪೊಥೆಟಿಕಲ್ ಅಥವಾ ಕಾಲ್ಪನಿಕ ಕಾನ್ಸೆಪ್ಟ್. ಸೈಫೈ ಸಿನಿಮಾ ಮಾಡೋರು ಬೇರೆ ಬೇರೆ ಯೂನಿವರ್ಸ್ಗಳನ್ನು ನಮ್ಮ ಯೂನಿವರ್ಸ್ನ ಚುಚೂರು ಚೇಂಜ್ ಮಾಡಿರೋ ರೂಪದ ಥರ ತೋರಿಸ್ತಾರೆ. ಸ್ಟ್ರೇಂಜರ್ ಥಿಂಗ್ಸ್ನಲ್ಲೂ ಅಪ್ಸೈಡ್ ಡೌನ್ ಅಂತ ಇರಲಿಲ್ವಾ? ಒಂದು ಉದಾಹರಣೆಗೆ ಸ್ಪೈಡರ್ ಮ್ಯಾನಲ್ಲೂ ಅಷ್ಟೇ ಅದೇ ರೀತಿ ಮಾಡಿರೋದು. ಇದೇ ಕಾರಣಕ್ಕೆ ಎಲ್ಲ ಯೂನಿವರ್ಸ್ನಲ್ಲೂ ಸ್ಪೈಡರ್ ಮ್ಯಾನ್ ಇರೋದು. ಅದೆಲ್ಲ ಅವರವರ ಕಲ್ಪನೆ, ನಿರ್ದೇಶಕರ ಕಲ್ಪನೆ.
ಇರಲಿ, ಆದರೆ Multiverse ಗೂ ಈ ಚಿಪ್ಗೂ ಏನು ಸಂಬಂಧ? ಈ ಚಿಪ್ ಬೇರೆ ಯೂನಿವರ್ಸ್ ಇರೋದ್ರ ಬಗ್ಗೆ ಕುರುಹು ಕೊಡ್ತಿರೋದು ಹೇಗೆ? ಅದನ್ನು ಹೇಳ್ತೀವಿ ನೋಡಿ. David Deutsch theory. ಸ್ನೇಹಿತರೆ, ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಿಜ್ಞಾನಿ ಹೆಸರು ಡೇವಿಡ್ ಡಾಯ್ಶ್ ಅಂತ. ಇವರು ಕ್ವಾಂಟಮ್ ಕಂಪ್ಯೂಟರ್ಗಳ ಸೂಪರ್ ಫಾಸ್ಟ್ ಕೆಲಸದ ಬಗ್ಗೆ ಈ ಹಿಂದೆ ಒಂದು ಇಂಟ್ರೆಸ್ಟಿಂಗ್ ಥಿಯರಿಯನ್ನು ಹೇಳಿದರು. ಕ್ವಾಂಟಮ್ ಕಂಪ್ಯೂಟರ್ಗಳು ಒಂದೇ ಯೂನಿವರ್ಸ್ನಲ್ಲಿ ಕೆಲಸ ಮಾಡಲ್ಲ, ಹಲವು ಪ್ಯಾರಲಲ್ ಯೂನಿವರ್ಸ್ಗಳಲ್ಲಿ ಒಟ್ಟಿಗೆ ಆಪರೇಟ್ ಆಗಿ ಲೆಕ್ಕಾಚಾರ ಮಾಡ್ತವೆ. ಇದೇ ಕಾರಣಕ್ಕೆ ಅಷ್ಟು ವೇಗವಾಗಿ ಕ್ಯಾಲ್ಕುಲೇಟ್ ಮಾಡೋಕೆ ಸಾಧ್ಯ ಅಂತ ಹೇಳಿದರು. ಇವರ ಮಾತಿನ ಅರ್ಥ ಬಿಡಿಸಿ ಹೇಳ್ತೀವಿ ಕೇಳಿ. ಉದಾಹರಣೆಗೆ ಈ ಚಿಪ್ಗೆ ಒಂದು ಕೆಲಸ ಮಾಡೋಕೆ 100 ನಿಮಿಷ ಬೇಕು ಅಂತ ಅನ್ಕೊಳ್ಳಿ. ಆದರೆ ಈ ಚಿಪ್ ಆ ಕೆಲಸಕ್ಕೆ ಒಂದರ ಬದಲಿಗೆ 100 ಯೂನಿವರ್ಸನ್ನು ಬಳಸಿದ್ರೆ ಕೆಲಸ 100 ಭಾಗವಾಗಿ ಡಿವೈಡ್ ಆಗುತ್ತೆ. 100 ಯೂನಿವರ್ಸ್ಗಳಲ್ಲಿ ಒಂದೇ ಸಲ ಕೆಲಸ ನಡೆದ್ರೆ ಒಂದು ನಿಮಿಷಕ್ಕೆ ಕೆಲಸ ಮುಗಿಯುತ್ತೆ. ಸೊ Multiverse ಥಿಯರಿ ಪ್ರಕಾರ ಅಸಂಖ್ಯಾತ ಯೂನಿವರ್ಸ್ಗಳಿರೋದ್ರಿಂದ ಕೆಲಸ ಕೂಡ ಅಷ್ಟೇ ಯೂನಿವರ್ಸ್ಗಳಿಗೆ ಡಿವೈಡ್ ಆಗುತ್ತೆ. ಅದೇ ಕಾರಣಕ್ಕೆ 10 ಸೆಪ್ಟಿಲಿಯನ್ ವರ್ಷಗಳ ಕೆಲಸ 5 ನಿಮಿಷದಲ್ಲಿ ಮುಗಿದಿದೆ ಅನ್ನೋದು ಒಂದಷ್ಟು ಫಿಸಿಸಿಸ್ಟ್ಗಳ ವಾದ. ಇದೇ ಕಾರಣಕ್ಕೆ Willow Chip Multiverse ಇರೋ ಸಾಧ್ಯತೆ ಬಗ್ಗೆ ಕುರುಹು ಕೊಟ್ಟಿದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ನಿಮಗೆ ಇಲ್ಲೊಂದು ಪ್ರಶ್ನೆ ಬಂದಿರ್ಬೋದು ಸ್ನೇಹಿತರೆ, ಕ್ವಾಂಟಮ್ ಕಂಪ್ಯೂಟರ್ ಇಷ್ಟೊಂದು ಪವರ್ಫುಲ್ ಇದ್ಮೇಲೆ ರೆಗ್ಯುಲರ್ ಕಂಪ್ಯೂಟರ್, ಸೂಪರ್ ಕಂಪ್ಯೂಟರ್ಗಳನ್ನು ಯಾಕೆ ಬಳಸಬೇಕು ಅಂತ. ಆದರೆ ಸ್ನೇಹಿತರೆ, ಕ್ವಾಂಟಮ್ ಕಂಪ್ಯೂಟರ್ಗಳು ಸಬ್ ಅಟಾಮಿಕ್ ಪಾರ್ಟಿಕಲ್ ಲೆವೆಲ್ನಲ್ಲಿ ಕೆಲಸ ಮಾಡೋದ್ರಿಂದ ಇವಕ್ಕೆ ಪಾರ್ಟಿಕಲ್ಗಳ ಡಿಸ್ಟರ್ಬೆನ್ಸ್ ಜಾಸ್ತಿ, ಲೆಕ್ಕಾಚಾರದಲ್ಲಿ ಎರರ್ಸ್ ಬರೋದು ಜಾಸ್ತಿ. ಆದರೆ ಇತ್ತೀಚೆಗೆ ಈ ಎರರ್ಸ್ ಗಣನೀಯವಾಗಿ ಕಮ್ಮಿ ಆಗ್ತಾ ಇದೆ. ಹಾಗಾಗಿ ಇಷ್ಟು ವರ್ಷ ಇವು ಸದ್ದು ಮಾಡದೆ ಹೋದರೂ ಕೂಡ ನಮ್ಮ ಮುಂದಿನ ಜನ್ರೇಷನ್ಗೆ ಚೆನ್ನಾಗಿ ಪರಿಚಯ ಇರ್ತವೆ. ಅದನ್ನು ರಿಫೈನ್ ಮಾಡೋ ಕೆಲಸ, ಪರ್ಫೆಕ್ಟ್ ಮಾಡೋ ಕೆಲಸ ಜೋರಾಗಿ ನಡೀತಾ ಇದೆ. ಅದರ ಭಾಗವೇ ಗೂಗಲ್ನ ಈ ಪವರ್ಫುಲ್ Willow Chip. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.